ಮೆಂತೆಕಾಳಿಗೆ ಈ ಎರಡು ವಸ್ತುನ ಮಿಕ್ಸ್ ಮಾಡಿ ನೀವು ಹಿಂಗೆ ಹಚ್ಚಿದ್ರಪ್ಪ ಅಂದ್ರೆ ನಿಮಗೆ ಕೂದಲು ಇಷ್ಟು ಉದ್ದ ದಪ್ಪ ಬರ್ತಾವಂತಂದ್ರೆ ನೀವು ಹೌ ಹಾರ್ಬೇಕು ರೀ. ತಿಂಗಳದಾಗ ಒಂದು ಸರಿನಾದರೂ ನೀವು ಪಾರ್ಲರಿಗೆ ಹೋಗಲೇಬೇಕು ಕಟ್ ಮಾಡ್ಲಿಕ್ಕೆ, ಅಷ್ಟೊಂದು ದಪ್ಪ ಬರ್ತಾವೆ ರೀ. ಎಲ್ಲರೂ ಆಶ್ಚರ್ಯ ಆಗ್ತಾರೆ, ಈಕೇನಪ್ಪ ತಿಂಗಳ ತಿಂಗಳ ಪಾರ್ಲರ್ ಹೋಗ್ತಾಳು, ಕಟ್ ಮಾಡ್ಕೊಂಬರಕ್ಕೆ ಏನು ಮಾಡಕತ್ತಾಳೆ ಏನೋ ಕೂದ್ಲಕ್ಕೆ ಅನ್ನುವಷ್ಟು ಆಶ್ಚರ್ಯ ಆಗ್ತಾವೆ ರೀ. ಸೊ ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಈ ಒಂದು ಹೋಮ್ ರೆಮಿಡಿಯಿಂದ ನಿಮ್ಮ ಕೂದಲು ಉದ್ದ ಬತ್ ಬರ್ತಾವೆ, ದಪ್ಪ ಬರ್ತಾವೆ, ಉದ್ರೋದು ಜಲ್ದಿ ನಿಲ್ಲುತ್ತೆ, ಅಷ್ಟೊಂದು ಸಿಲ್ಕಿ ಶೈನಿ ಆಗ್ತಾವೆ. ಏನೇ ಒಂದು ಪ್ರಾಬ್ಲಮ್ ಇದ್ದರೂ ದೂರ ಮಾಡುವಂಥ ಒಂದು ಒಳ್ಳೆ ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಇದ್ರ ಲಾಂಗ್ ವಿಡಿಯೋ ಲಿಂಕ್ ಕೆಳಗಡೆ ಬರ್ತಾ ಇರ್ತಾವೆ, ಓಪನ್ ಮಾಡಿ ನೀವು ನೋಡ್ಬೋದು. ಇನ್ನು ನಾ ಇನ್ನು ಏನೇನು ಮಾಡೀನಿ, ಏನೇನು ಹಾಕೀನಿ ಅಂತೇಳಿ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇಷ್ಟು ಶಾರ್ಟ್ ವಿಡಿಯೋ ಒಳಗೆ ಹೇಳೋಕೆ ಆಗಂಗಿಲ್ಲ ರೀ. ಸೊ ಹಾಗಾಗಿ ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗ್ಬಾರ್ದು. Thank you so much. Jai Hind.